ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾಜಿ ಮುಖ್ಯಮಂತ್ರಿ ದಿವಂಗತ ದೇವರಾಜ್ ಅರಸು ಅವರ ದಾಖಲೆ ಮುರಿದು ಕರ್ನಾಟಕದ ದೀರ್ಘಾವಧಿ ಮುಖ್ಯಮಂತ್ರಿಯಾಗಿ ಇತಿಹಾಸ ನಿರ್ಮಿಸಿದ ಹಿನ್ನೆಲೆಯಲ್ಲಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಎಸ್ಆರ್ಎ ಕ್ಲಬ್ ಹತ್ತಿರದ ಭಕ್ತ ಕನಕದಾಸ ವೃತ್ತದಲ್ಲಿ ಅವರ ಅಭಿಮಾನಿಗಳು ಸಿದ್ದರಾಮಯ್ಯನವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡಿ ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ನಡೆಸಿದರು. ತದನಂತರ ಭಕ್ತ ಕನಕದಾಸ ಭವನದಲ್ಲಿ ಸುಮಾರು ಇಪ್ಪತ್ತಕ್ಕೂ ಅಧಿಕ ಜನ ರಕ್ತದಾನ ಮಾಡುವ ಮೂಲಕ ಸಂಭ್ರಮಿಸಿದರು. ತದನಂತರ ದಲಿತ ಸಂಘರ್ಷ ಸಮಿತಿ ನಾಗವಾರ ಬಣ ರಾಜ್ಯ ಸಂಚಾಲಕ ಶಾಮರಾವ್ ಘಾಟ್ಗೆ, ಜಮಖಂಡಿ ತಾಲೂಕಾ ಕುರುಬ ಸಂಘದ ಅಧ್ಯಕ್ಷ ಮಲ್ಲು ಮೆಳ್ಳಿ, ಚಿದಾನಂದ ಬಬಲಾದಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಉಪಾಧ್ಯಕ್ಷ ಕರೆಪ್ಪ ಬೀಳಗಿ, ಹನುಮಂತ್ ಯಮಗಾರ್, ದಲಿತ ಮುಖಂಡ ಮುತ್ತಣ್ಣ ಮೇತ್ರಿ, ಸೋಮರಾಯ್ ಚಿಕ್ಕೋಡ್ರ್, ಸಂತೋಷ್ ಮಮದಾಪುರ್, ಆಕಾಶ್ ಬೀಳಗಿ, ಮುದುಕಪ್ಪ ಎಣ್ಣಿ, ನಿಂಗಪ್ಪ ಮಟಗಾರ್, ಶಿವ ಸಿಂಗಣ್ಣವರು ಸೇರಿದಂತೆ ಅನೇಕ ಜನ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಅತಿ ಹೆಚ್ಚು ಅವಧಿಗೆ ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಸಾಹೇಬರು ಹೊಸ ದಾಖಲೆಯನ್ನೇ ನಿರ್ಮಿಸಿದ್ದಾರೆ. ಇವತ್ತು ನಮ್ಮ ಈ ಕರ್ನಾಟಕದ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ, ದೀನ ದಲಿತರಿಗೆ, ಹಿಂದುಳಿದ ವರ್ಗದವರಿಗೆ ನಮಗೆಲ್ಲ ಒಂದು ಬಹಳಷ್ಟು ಗೌರವದ ವಿಷಯ. ಈ ನಾಡಿನ ಮುಖ್ಯಮಂತ್ರಿಯಾದಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಅವರು ದೀನ ದಲಿತರ ಏಳಿಗೆಗಾಗಿ, ಹರಿಜನ ಗಿರಿಜನರ ಕಲ್ಯಾಣಕ್ಕಾಗಿ, ಬಡವರ ಅಭಿವೃದ್ಧಿಗಾಗಿ ಹಲವಾರು ಈ ಗ್ಯಾರಂಟಿ ಅಂತ ಒಳ್ಳೆಯ ಯೋಜನೆಗಳನ್ನು ಕೊಟ್ಟು ಈ ಇಡೀ ನಾಡಿನ ಈ ಕೆಳವರ್ಗದ ಹಾಗೂ ದಲಿತ ಸಮುದಾಯಕ್ಕೆ ಮಣಿಯಾಗಿದ್ದಾರೆ. ಅವರ ಇದಕ್ಕಿಂತ ಮೊದಲಿಗೆ ನಮ್ಮ ದಿವಂಗತ ಡಿ ದೇವರಾಜ ಅರಸ್ ಅವರು ದಾಖಲೆ ಇತ್ತು ಏಳು ವರ್ಷ ಎರಡ್ನೂರ ಮೂವತ್ತೊಂಬತ್ತು ದಿವಸ ಅವಧಿ. ಇವತ್ತು ಆ ಅವಧಿಯನ್ನ, ಆ ದಾಖಲೆಯನ್ನ ಮೀರಿಸಿ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಂದೆ ಬರೆದಿದ್ದಾರೆ.
ಇವತ್ತಿನ ದಿನ ಇಡೀ ರಾಜ್ಯದಲ್ಲಿ, ಇಡೀ ರಾಜ್ಯದ ರಾಜಕೀಯದಲ್ಲಿ ಒಂದು ಇತಿಹಾಸ ದಾಖಲಾದ ದಿನ.
ಅದು ಏನಂತ ತಮ್ಗೆಲ್ಲರಿಗೂ ಇವಾಗ ಬಹಳ ಚೆನ್ನಾಗಿ ಗೊತ್ತಿರ್ತಕ್ಕಂಥದ್ದು. ಏನಪ್ಪಾ ಅಂತಂದ್ರೆ, ಒಬ್ಬ ಸಾಮಾನ್ಯ ಹಿಂದುಳಿದ ವರ್ಗದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ಇವತ್ತು ರಾಜ್ಯದ ಚುಕ್ಕಾಣಿಯನ್ನ ಹಿಡಿದು ಎರಡು ಬಾರಿ ಅವಧಿಗೆ ಮುಖ್ಯಮಂತ್ರಿಯಾಗಿ ಮುಖ್ಯಮಂತ್ರಿಯ ಒಂದು ದಾಖಲೆ ಇರ್ತಕ್ಕಂಥದನ್ನ ದಾಖಲೆಯನ್ನ ಉಡಿಸ್ ಮಾಡಿ ಇವತ್ತಿನ ದಿನ ದಾಖಲೆಯನ್ನ ಮಾಡಿರ್ತಕ್ಕಂಥದ್ದು. ಇಂಥ ಒಂದು ದಾಖಲೆಯನ್ನ ಮಾಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಒಂದು ಜೀವನವನ್ನ ಜೀವನದ ಹಾದಿಯನ್ನ ಅವಲೋಕನ ಮಾಡಿದಾಗ ವಿಶ್ವ ದಾಖಲೆಯನ್ನ ಮಾಡಿರ್ತಕ್ಕಂಥದ್ದು ಒಂದು ಯೋಜನೆಯ ಅಧಿಕಾರ ಅವಧಿಯಲ್ಲಿ ಅಂತಕ್ಕಂಥದ್ದು ನಾವೆಲ್ಲರೂ ಹಾಕೊಳ್ಬೇಕು.
ಯಾವುದೇ ಸಮಾಜ ಯಾವುದೇ ಇದ್ರ ಒಂದೇ ಇದರಿಂದ ಆಗುದಿಲ್ಲ. ಈ ಇತಿಹಾಸ ನಿರ್ಮಾಣ ಆಗ್ಬೇಕಾತಂದ್ರ ಎಲ್ಲ ಸಮುದಾಯದವರು, ಇಡೀ ರಾಜ್ಯದ ಜನತೆ ಸನ್ಮಾನ್ಯ ಸಿದ್ದರಾಮಯ್ಯವರು ನಮ್ಮ ನಾಯಕರತ್ವ ಒಪ್ಪಿಕೊಂಡಾರ ಅಂತ ಹೇಳಿ ಈ ಇತಿಹಾಸ ನಿರ್ಮಾಣ ಆಗಿದೆ. ಅದಕ್ಕ ಇಡೀ ಕರ್ನಾಟಕ ರಾಜ್ಯದ ಜನತೆಗೆ ತಾಲೂಕಾ ಕುರುಬರ ಸಂಘದ ವತಿಯಿಂದ ಆಗಲಿ, ಇಡೀ ಹಿಂದುಳಿದ ವರ್ಗಗಳ ನಿಮಿತ್ತವಾಗಿ ಹಾಗೂ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಹೇಳ್ತೀವಿ. ಇದು ಅಲ್ಲದೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅಹಿಂದ ನಾಯಕರಂತ ಇಡೀ ಭಾರತ ದೇಶ ಕೂಡ ಒಪ್ಪುಗೊಳಿಕೆ ಇವತ್ತು ತಯಾರಾಗಿದೆ. ಅದೇನ ಹೆಮ್ಮೆಯ ವಿಷಯ. ಆದ ಕಾರಣ ಇಡೀ ಹಿಂದುಳಿದ ವರ್ಗ ಅವರಿಗೆ ಯಾವತ್ತೂ ಬೆನ್ನೆಲುಬು ಆಗಿರ್ತತಿ. ಅವತ್ತು ಎಷ್ಟು ದಿನ ರಾಜಕಾರಣ ಮಾಡಿದ್ರು ಕೂಡ ಅವ್ರ ಜೊತೆ ಇರ್ತತಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಈ ಇವತ್ತ ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ನಾವು ಅಭಿನಂದನೆಯನ್ನು ಹೇಳ್ಬೇಕಾಗ್ತದ. ಯಾಕಂತ ಕೇಳಿದ್ರೆ ಈ ಇತಿಹಾಸ ನಿರ್ಮಾಣ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಪಕ್ಷನೂ ಕೂಡ ಇದಕ್ಕೆ ನಾವು ಬದ್ಧರಾಗ್ಯಾರ. ಅದ್ರ ಸಲುವಾಗಿ ಅವ್ರಿಗೆ ಕೂಡ ನಾವು ಅಭಿನಂದನೆ.